Hi friends, welcome to Cu Jagan vlogs. Friends, ನೋಡು ನೋಡ್ತಿದ್ದಂತೆ ದಸರಾ ಬಂದು ತಲುಪೇ ಬಿಡ್ತು. ಆಗಸ್ಟ್ ನಾಲ್ಕಕ್ಕೆ ಇನ್ನೇನು ವೀರನ ಹೊಸಳ್ಳಿಯಲ್ಲಿ ಗಜಪಯಣಕ್ಕೆ ಹೆಸರು ದಿನಾಂಕವನ್ನು ನಿಗದಿ ಮಾಡಿದ್ದಾರೆ. ಒಂದು ವರ್ಷ ಹೇಗೆ ಉರುಳಿದೆ ನೋಡಿ. ನಿನ್ನೆ ಮೊನ್ನೆ ದಸರಾ ಆದಂಗಿತ್ತು. ಹಾಗೆಯೇ ನಮ್ಮ ವೀರ ಅಭಿಮನ್ಯು ಮತ್ತಿಗೂಡು ಕ್ಯಾಂಪಲ್ಲಿ ಹೇಗಿದ್ದಾನೆ, ಏನು ಮಾಡ್ತಿದ್ದಾನೆ ಅಂತ ಒಂದು ವೀಡಿಯೋ ಕ್ಲಿಪ್ಪನ್ನು ಹಾಕೋಣ ಅಂತ ಇಷ್ಟಪಟ್ಟೆ. ಅಭಿಮನ್ಯು ಮದ ತೀರ ಇನ್ನೇನು ಇನ್ನೊಂದು ಹತ್ತು ಹದಿನೈದು ದಿವಸದಲ್ಲಿ ತೀರ ಸಂಪೂರ್ಣವಾಗಿ ಇಳಿದು ಇನ್ನು ಆರಾಮಾಗಿ ಇರ್ತಾನೆ. ಇದೇ ವರ್ಷ ಇಷ್ಟು ದೀರ್ಘವಾಗಿ ಅಭಿಮನ್ಯುಗೆ ಮದ ಇರೋದು. ಯಾಕೆ ಅಂತ ಹೇಳಿದ್ರೆ ನಿಮಗೆಲ್ಲ ಗೊತ್ತಿರ್ಬೋದು, ಅಭಿಮನ್ಯು ಕಾರ್ಯಾಚರಣೆಗೆ ಹೋಗ್ತಾ ಇಲ್ಲ. ಕಾರ್ಯಾಚರಣೆಗೆ ಹೋಗಿದ್ದರೆ ಅಟ್ಲೀಸ್ಟ್ ನಡೆದು ಇಲ್ಲ ಕಾಡಾನೆಗಳೊಟ್ಟಿಗೆ ಕ್ಯಾಪ್ಚರಿಂಗ್ ಇದರಲ್ಲಿ ದೇಹ ಸ್ವಲ್ಪ ದಂಡವಾಗ್ತಿತ್ತು. ಅದಾಗಲಿಲ್ಲ. ಅದರಿಂದ ದಷ್ಟಪುಷ್ಟವಾಗಿರೋದ್ರಿಂದ ಮದ ಸ್ವಲ್ಪ ಹೆಚ್ಚಿದೆ. ಈಗ ಇನ್ನೇನು ಹದಿನೈದು ದಿವಸದಲ್ಲಿ ನಮ್ಮ ಬಾಸ್ ಪರಿಪೂರ್ಣವಾಗಿ ಅಂಬಾರಿ ಹೊರ್ಲಿಕ್ಕೆ ರೆಡಿ ಆಗ್ತಾನೆ. ಈಗ ಮತ್ತಿಗೂಡಲ್ಲಿ ತುಂಬ ಆರಾಮಾಗಿ ಇದ್ದಾನೆ. ಒಂದು ಮಾತ್ರ ಬೇಜಾರು ಇರ್ಬೋದು, ಯಾಕೆ ಅಂತ ಹೇಳಿದ್ರೆ ಎಲ್ಲ ಆನೆಗಳು ಭೀಮ ಆಗಿರ್ಬೋದು, ಶ್ರೀಕಂಠ ಆಗಿರ್ಬೋದು, ಈ ಥರ ಆನೆಗಳು ಯಾವುದೆಲ್ಲ ಲಾರಿಗೆ ಹೋಗೋತ್ತಿಗೆ ತನ್ನನ್ನು ಕರೆದುಕೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು ಇಣುಕಿ ಇಣುಕಿ ನಾನು ಎಷ್ಟೋ ಬಾರಿ ನೋಡಿದ್ದೀನಿ. ಈ ಕಾರ್ಯಾಚರಣೆಗೆ ಹೋಗೋ ಆನೆಗಳನ್ನ ಲಾರಿಗೆ ಹತ್ತೊತ್ತಿಗೆ ಇಣುಕಿ ಇಣುಕಿ ನೋಡ್ತಾ ಇರೋದು. ಯಾಕೆಂದರೆ ನನ್ನನ್ನು ಕರ್ಕೊಂಡು ಹೋಗ್ಬೋದು, ನನ್ನ ಕರ್ಕೊಂಡು ಹೋಗ್ತಾರೆ ಅಂತ ಏನೋ ಮನೋಭಾವ ಏನೋ ಇಣುಕಿ ಇಣುಕಿ ನೋಡೋದು ತುಂಬ ಬೇಜಾರಾಗುತ್ತೆ. ಯಾಕೆಂತಂದರೆ ಅಷ್ಟೂ ಒಂದು ವಾಹನಗಳಲ್ಲಿ ಸುತ್ತಾಡಿಕೊಂಡು ಅಲ್ಲಿ ಕಾರ್ಯಾಚರಣೆ, ಇಲ್ಲಿ ಕಾರ್ಯಾಚರಣೆ, ಅಲ್ಲಿ ಈ ಹುಲಿ ಬೆರೆಸ್ಲಿಕ್ಕೆ ಹೋಗೋದು, ಈ ಥರದ್ದು ಸುಮಾರು ಕೆಲಸಗಳು ಅಭಿಮನ್ಯು ಸಿಗ್ತಾಯಿತ್ತು. ಕಳೆದ ದಸರಾದಲ್ಲಿ ಇಳಿದು ಬಂದ ಮೇಲೆ ಒಂದು ಹೆಜ್ಜೆ ಕ್ಯಾಂಪಿನ ಹೊರಗಡೆ ಅಭಿಮನ್ಯು ಹಾಕಲಿಲ್ಲ. ಏನೋ ಅಲ್ಲಿ ಒಂದು ಬಾರಿ ಏನೋ ವೀರನ ಸಾರಿ ಭೀಮನ ಕಟ್ಟೆಯಲ್ಲಿ ಗಣೇಶನಿಗೆ ಮದ ಬಂದಿದ್ದಾಗ ಒಂಚೂರು ಹೋಗಿತ್ತು. ಅದು ಬಿಟ್ಟರೆ ಯಾವುದೇ ಕಾರಣಕ್ಕೂ ಎಲ್ಲೂ ಹೋಗಲಿಲ್ಲ ಅಭಿಮನ್ಯು. ಈ ಲಾರಿ ಬರೋತ್ತಿಗೆ ಇಣುಕಿ ನೋಡೋದು ನಾನು ನೋಡಿದ್ದೀನಿ, ಎಷ್ಟೊಂದು ಎರಡು ಮೂರು ಸಲ ನೋಡಿದ್ದೀನಿ. ಲಾರಿ ಆಚೀಚೆ ಪಾಸಾಗು ನನ್ನನ್ನು ಕರ್ಕೊಂಡು ಹೋಗ್ಬೋದು, ನನ್ನನ್ನು ಕರ್ಕೊಂಡು ಹೋಗ್ಬೋದು ಅಂತ ತುಂಬ ಬೇಜಾರಾಗುತ್ತೆ. ಅದೆಲ್ಲ ಮಾತಾಡಿ ಹೇಳುವಂಥ ವಿಷಯ ಅಲ್ಲ, ಕಣ್ಣಾರೆ ನೋಡಬೇಕು ಆ ಥರದ ಇದು.
ಮತ್ತು ವಿಡಿಯೋ ಮಾಡೋ ಮುಖ್ಯ ಉದ್ದೇಶ ಅಂತ ಹೇಳಿದ್ರೆ, ಅಭಿಮನ್ಯು ನಮ್ಮ ಮೈಸೂರು ದಸರಾದಲ್ಲಿ ಯಾವ ಯಾವ ಕ್ಷೇತ್ರದಲ್ಲಿ ಎಷ್ಟು ವರ್ಷದಿಂದ ಭಾಗವಹಿಸಿದ್ದಾನೆ, ಏನೆಲ್ಲ ಸಾಧನೆ ಮಾಡಿದ್ದಾನೆ ಅಂತೇಳಿ ನಿಮಗೆಲ್ಲ ತಿಳಿಸ್ಕೊಡುವಂಥ ಒಂದು ಬಯಕೆ ಇತ್ತು. ಕಳೆದ ಇಪ್ಪತ್ತೈದು ವರ್ಷಗಳಿಂದ ದಸರಾದಲ್ಲಿ ಅಭಿಮನ್ಯು ಭಾಗವಹಿಸ್ತಾ ಇದ್ದಾನೆ. ಮೊದ ಮೊದಲು ನಮ್ಮ ವಾದ್ಯಗೋಷ್ಠಿ ಗಾಡಿಯನ್ನು ಎಳ್ಕೊಂಡಿದ್ದ ಅಭಿಮನ್ಯು ಎಂಟು ಏಳೆಂಟು ವರ್ಷಗಳ ಕಾಲ ಸೇವೆಯನ್ನು ಮಾಡಿದ್ದಾನೆ. ಆಮೇಲೆ ಸಾಲಾನೆಯಾಗಿ ಕಾರ್ಯನಿರ್ವಹಿಸ್ತಾನೆ. ಅದು ಒಂದು ಹಲವಾರು ವರ್ಷಗಳ ಕಾಲ ಮಾಡಿದ ನಂತರ ನೌಪತ್ತಾನೆ ಕೆಲಸ ಮಾಡ್ತಾನೆ. ನೌಪತಾನೆ ಕೆಲಸ ಮಾಡಿದ ನಂತರ ನಿಶಾನೆ ಆನೆಯಾಗಿ ಕೆಲಸ ಮಾಡ್ತಾನೆ. ಅಲ್ಲೂ ಆ ಆ ಕ್ಷೇತ್ರವನ್ನು ಬಿಡಲಿಲ್ಲ, ಅದನ್ನು ಪರಿಪೂರ್ಣವಾಗಿ ಮಾಡ್ತಾನೆ. ಅಭಿಮನ್ಯು ನಮ್ಮ ಮೈಸೂರು ದಸರಾದಲ್ಲಿ ಪಟ್ಟದಾನೆಯ ಒಂದು ಪಟ್ಟವನ್ನು ಅಲಂಕರಿಸಲಿಲ್ಲ. ಪಟ್ಟದಾನೆ ಆ್ಯಕ್ಚುಲಿ ಕಾರ್ಯನಿರ್ವಹಿಸಿದರೆ ಆ ಆನೆಗೆ ಅಂಬಾರಿ ಹೊರೋ ಇದಿಲ್ವಂತೆ. ಪಟ್ಟದಾನೆಯಾಗಿ ಕಾರ್ಯ ನಿರ್ವಹಿಸಿದಾನೆ ಅಂಬಾರಿ ಹೊರುವ ಹಾಗಿಲ್ಲ ಅಂತ ಯಾರೋ ಒಬ್ಬರು ಹಿರಿಯರು ಹೇಳಿದ್ರು. ಅವ್ರು ಹೇಳಿದ್ದನ್ನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಮತ್ತು ಅದೇ ರೀತಿ ಮೊದಲು ಶ್ರೀರಂಗಪಟ್ಟಣದಲ್ಲಿ ಮರದ ಅಂಬಾರಿಯನ್ನು ವಾಹನಗಳ ಮುಖಾಂತರ ಮೆರವಣಿಗೆ ಮಾಡ್ತಿದ್ದರು. ಅದನ್ನೇನೋ ಬಾಕಿ ಮಾಡಿ ಅಲ್ಲಿಗೆ ಅಭಿಮನ್ಯುವನ್ನ ಕಳಿಸ್ತಾರೆ. ಶ್ರೀರಂಗಪಟ್ಟಣದಲ್ಲಿ ಮೊದಲಿಗೆ ಅಂಬಾರಿ ಹೊತ್ತಂತ ಆನೆ ಅಂತ ಹೇಳಿದ್ರೆ ಆ ದಾಖಲೆ ಅಭಿಮನ್ಯು ಹೆಸರಲ್ಲಿದೆ. ಅಭಿಮನ್ಯುವೇ ಮೊದಲು ಶ್ರೀರಂಗಪಟ್ಟಣ ಅಂಬಾರಿಯನ್ನು ಹೊತ್ತಿರೋದು. ಅದೆಲ್ಲ ಮುಗಿಸಿ ಬಂದ ಮೇಲೆ ಅಭಿಮನ್ಯು ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದದಿಂದ ಆತನಿಗೂ ಎರಡು ಸಾವಿರದ ಇಪ್ಪತ್ತರಿಂದ ಅಂಬಾರಿ ಹೊರುವ ಭಾಗ್ಯ ಸಿಕ್ತು. ಅಚ್ಚುಕಟ್ಟಾಗಿ ಕಳೆದ ಐದು ವರ್ಷಗಳಲ್ಲಿ ಅಂಬಾರಿಯನ್ನು ಹೊತ್ತುಕೊಂಡು ತಾಯಿಯ ಉತ್ಸವ ಮೂರ್ತಿಯನ್ನು ಯಶಸ್ವಿಯಾಗಿ ಗುರಿ ಮುಟ್ತಾ ಇದ್ದಾನೆ. ಅದೇ ರೀತಿ ನಿಮಗೆ ಮತ್ತೊಂದು ವಿಚಾರ ನಾನು ತಿಳಿಸ್ಬೇಕು, ಅದು ಸಹ ಒಂದು ದಾಖಲೆನೇ. ಹೇಗೆ ಅಂತೇಳಿದ್ರೆ ಅದೆಲ್ಲ ಹೇಳೋದಿದ್ರೆ ತಪ್ಪಾಗುತ್ತೆ. ಕಳೆದ ಮೂವತ್ತೆರಡು ವರ್ಷದಿಂದ ಅರಮನೆಯ ಪಕ್ಕದಲ್ಲಿ ಅಂಬಾರಿಯನ್ನು ಕಟ್ಟುವಾಗ ಮೂವತ್ತ ಎರಡು ವರ್ಷದಿಂದ ಪಶ್ಚಿಮ ಮುಖವಾಗಿ ಎಲ್ಲಿ ಆನೆ ಓಡಿ ಬಿಡ್ತದೋ ಅಂತೇಳಿ ಪಶ್ಚಿಮ ಮುಖವಾಗಿ ಗೋಡೆ ಪಕ್ಕಕ್ಕೆ ಗೋಡೆ ಕಡೆ ಮುಖ ಮಾಡಿ ಆನೆಗೆ ಅಂಬಾರಿ ಕಟ್ತಿದ್ರು. ಅದೆಷ್ಟು ಜನಕ್ಕೆ ಗೊತ್ತಿದೆಯೋ ಗೊತ್ತಿಲ್ಲ. ಆದರೆ ಎರಡು ಸಾವಿರದ ಇಪ್ಪತ್ತು ಅಭಿಮನ್ಯು ಮೊದಲ ಬಾರಿಗೆ ಅಂಬಾರಿ ಹೊರುವುದಕ್ಕೆ ಬಂದಾಗ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕಟ್ಟಿ ಎಲ್ಲ ಆನೆಗಳ ದಾಖಲೆಯನ್ನು ಇತ್ತೀಚಿನ ದಿನಗಳಲ್ಲಿ ಅಂಬಾರಿ ಹೊತ್ತ ಆನೆಗಳ ದಾಖಲೆಯನ್ನು ಮುರಿದಿದೆ ಅಭಿಮನ್ಯು. ಪೂರ್ವ ಮುಖಕ್ಕೆ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಅಂಬಾರಿ ಕಟ್ಟಿದ್ದು ಅಭಿಮನ್ಯುವಿಗೆ. ಯಾವುದೇ ವಿಚಲಿತವಾಗಲಿ ಕದ ವಿಚಲಿತವಾಗದೆ ಕದಲಲಿಲ್ಲ, ಏನೂ ಇಲ್ಲ. ಆತನಿಗೆ ಎಲ್ಲ ಒಂದು ಏನೂ ಇಲ್ಲ. ಅದು ಆತನಿಗೆ ಏನೋ ಒಂದು ಏನೋ ಒಂದು ಮಾಡ್ತಿದ್ದರೆ ಆಯಿತು, ನಾ ಯಶಸ್ವಿಯಾಗಿ ನಿಂತ್ಕೋಬೇಕು, ಅವ್ರ ಕೆಲಸ ಏನೋ ಮಾಡ್ತಾಯಿದ್ದಾರೆ ಮಾಡ್ಕೊಂಡು ಹೋಗ್ಬೇಕು, ಆ ಮೈಂಡ್ಸೆಟ್ ಇಟ್ಕೊಂಡಂಥ ಆನೆ. ಅದೇ ರೀತಿ ಕಳೆದ ವರ್ಷದಿಂದ ಒಂದು ಸುತ್ತು ಎಕ್ಸ್ಟ್ರಾ ಈಗ ನೀವು ನಾವು ನೋಡ್ಬೋದು, ಅರಮನೆಯ ಮುಂಭಾಗಕ್ಕಾಗಿ ಅಂಬಾರಿ ಕಟ್ಟಿ ಒಂದು ಸುತ್ತು ಬಂದ ಮೇಲೆ ಅದು ಹೆಚ್ಚು ಕಮ್ಮಿ ಒಂದು ಕಿಲೋಮೀಟ್ರ್ ಅಷ್ಟೇ ಆಗ್ಬೋದು ಕಾಣುತ್ತೆ. ಅದನ್ನು ಸುತ್ತಿ ಬಲರಾಮ ದ್ವಾರದ ಮೂಲಕ ಬನ್ನಿ ಮಂಟಪದ ಕಡೆ ಪಯಣ ಸಾಗುತ್ತೆ. ಅದು ಸಹ ಮಾಡಿರೋದು ಈಗ ಮೊದಲದಾಗಿ ಕಳೆದ ವರ್ಷದಿಂದ ಇದು ಚಾಲ್ತಿಯಲ್ಲಿ ಬಂದಿದೆ. ಕಳೆದ ವರ್ಷದಿಂದ ಅದರಲ್ಲಿ ಭಾಗವಹಿಸಿದೆ ಅಭಿಮನ್ಯು. ಇದೇ ರೀತಿ ಅಭಿಮನ್ಯುವಿನ ದಾಖಲೆಗಳ ಬಗ್ಗೆ ಮಾತಾಡಿದ್ರೆ ತುಂಬ ಇದೆ, ಹೆಚ್ಚು ಹೆಚ್ಚು ಮಾತಾಡೋದಕ್ಕಿದೆ. ಹಾಗೆಯೇ ದಸರಾಕ್ಕೆ ಬಂದಾಗಲೂ ಅಭಿಮನ್ಯುಗೆ ಒಂಚೂರು ನೆಮ್ಮದಿ ಇರಲ್ಲ. ನಮ್ಮ ಯಾಕೆಂತ ಹೇಳಿದ್ರೆ ಒಂದು ಕಳೆದ ಒಂದು ಆರು ವರ್ಷದ ಹಿಂದೆ ನಮ್ಮ ಕೊಡಗಿನಲ್ಲಿ ಒಂದು ಹುಲಿ ದಾಳಿ ಆಗುತ್ತೆ. ಆ ಆ ಸಂದರ್ಭದಲ್ಲಿ ಅರಮನೆಯಿಂದ ಅಭಿಮನ್ಯುವನ್ನು ದಸರಾದಲ್ಲಿ ಭಾಗವಹಿಸುವಂಥ ಅಭಿಮನ್ಯುವನ್ನು ಕಾರ್ಯಾಚರಣೆ ಬಳಸ್ಕೊಡ್ತಾರೆ. ಯಶಸ್ವಿಯಾಗಿ ಇಲ್ಲಿ ಕಾರ್ಯಾಚರಣೆ ಮುಗಿಸಿ ವಾಪಸ್ ಅರಮನೆ ಕಡೆ ಹೋಗಿದ್ದ ಅಭಿಮನ್ಯು. ಅದೇ ರೀತಿ ಕಳೆದ ವರ್ಷ ಎಷ್ಟೋ ವರ್ಷಗಳ ನಂತರ ಅಂಬಾರಿ ಕಳೆದ ಬಾರಿ ಕೂತಷ್ಟು ಚೆನ್ನಾಗಿ ಎಷ್ಟೋ ವರ್ಷಗಳಾಗೋಗಿತ್ತು ಅಂತೇಳಿ ಅಲ್ಲಿಯ ಹಿರಿಯರು ಒಬ್ಬರು ಮಾತಾಡ್ತಾಯಿದ್ರು. ಅಚ್ಚುಕಟ್ಟಾಗಿ ಕಳೆದ ವರ್ಷ ಅಂಬಾರಿ ಅಭಿಮನ್ಯು ಮೇಲೆ ಕೂತಿತ್ತು. ನಮ್ಮ ಅಭಿಮನ್ಯುವಿನ ಬಗ್ಗೆ ಮಾತಾಡೋದು ತುಂಬ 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 ಇದೆ. ಸಮಯ ಅವಕಾಶ ಸ್ವಲ್ಪ ಕಮ್ಮಿ ಇರೋದರಿಂದ ಮುಂದಿನ ಎಪಿಸೋಡ್ಗಳಲ್ಲಿ ಅಭಿಮನ್ಯುವಿನ ಬಗ್ಗೆ ಮತ್ತಷ್ಟು ಮಾಹಿತಿಗಳನ್ನ ಕೊಡ್ತಾ ಹೋಗ್ತೀನಿ. ಯಾಕೆಂತಂದರೆ ನಾವು ಇದರಲ್ಲಿ ಸುಳ್ಳು ಗಿಳ್ಳು ಎಲ್ಲ ಹೇಳಿ ಮಾಡುವಂಥ ಅವಶ್ಯಕತೆ ಏನಿಲ್ಲ. ಅಭಿಮನ್ಯುವಿನ ಸಾಧನೆಗಳು, ಒಂದು ಆನೆ, ಯಶಸ್ವಿ ಆನೆ, ಕಪ್ಪದ ಆನೆ, ಉಳಿದಿರುವ ಏಕೈಕ ಆನೆ, ಅದರ ಸಾಧನೆಯನ್ನು ವರ್ಣಿಸೋದು ನಮ್ಮ ಕರ್ತವ್ಯ. ಹಾಗೆಯೇ ಮತ್ತೆ ಒಂದನ್ನು ಹೇಳಲು ಮರ್ತಿದ್ದೆ. ಅದೇನು ಅಂತ ಹೇಳಿದ್ರೆ, ಏನು ರಾಷ್ಟ್ರಗೀತೆಯನ್ನು ಮೊಳಗಿಸ್ತಾರೆ, ಮೊಳಗಿಸುವ ಸಂದರ್ಭ ಅಭಿಮನ್ಯುವಿಗೆ ಕಮಾಂಡಿಗೆ ಬೇಡ, ತನ್ನ ಸೊಂಡಿಲನ್ನು ಮೇಲೆ ಎತ್ತಿಕೊಂಡು ರಾಷ್ಟ್ರಗೀತೆಗೆ ಗೌರವವನ್ನು ಸ್ವೀ ಕೊಡುವಂಥ ಒಂದು ವಿಚಾರ ಅಭಿಮನ್ಯುಗೆ ಗೊತ್ತಿದೆ. ಅದಕ್ಕೆ ಕಮಾಂಡಿಂಗ್ ಏನೂ ಇಲ್ಲ. ಆ ಮ್ಯೂಸಿಕ್ ಸ್ಟಾರ್ಟ್ ಆದ ತಕ್ಷಣ ಸೊಂಡಿಲು ಎತ್ತುಕೊಳ್ತೆ, ಮುಗಿದ ತಕ್ಷಣ ಸೊಂಡಿಲನ್ನ ಕೆಳಗಿಡುತ್ತೆ. ಇದೆಲ್ಲ ಇದು ಅಭಿಮನ್ಯುವಿನ ವಿಶೇಷತೆ, ಇದು Abhimanyu. Okay friends, thank you. Video ಖುಷಿಯಾದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ.